ಹಾಯ್ ಗುರುಗಳೇ, ನೋಡ್ರಿ ಈ ನಮ್ಮ ಕಡೆ ಅಡಿಕೆ ತೋಟ, ತೆಂಗಿನ ತೋಟ ಹೆಂಗೋ ಹಂಗೆ ಈ ಸೈಡು ಎಲ್ಲ ಬರೇ ಮೋಸಂಬಿ ನೋಡ್ರಿ, ಎಲ್ಲ ಮೋಸಂಬಿ ತೋಟ ಇದು. ಕಿತ್ಲೆ ಹಣ್ಣಲ್ಲ, ಮೋಸಂಬಿ ಮೋಸಂಬಿ. ಅದು ಬಿಟ್ಟರೆ ಬಾಳೆ ನೋಡ್ರಿ. ಇದು ಕಡಪ ಡಿಸ್ಟಿಕ್ಕು, ಪುಲಿವೆಂದ್ಲ ತಾಲೂಕು, ಸಿಂಹಾದ್ರಿಪುರಂ ಅಂತೇಳಿ ಊರು. ಊರು ತೋರ್ಸೋಕ್ಕಾಗಲಿಲ್ಲ, ಮರ್ತುಬಿಟ್ಟೆ. ನೋಡ್ರಿ, ಇದು ಎಲ್ಲ ಪೂರ್ತಿ ಎಲ್ಲ ಎಲ್ಲ ಸಬ್ಬು ನೋಡ್ರಿ, ಎಲ್ಲ ಮೋಸಂಬಿ. ಇದೆಲ್ಲ ಬಾಳೆ ತೋಟ ನೋಡ್ರಿ. ಇದು ಈ ಕಡೆ ಎಲ್ಲ ಬರೀ ಬಾಳೆ ತೋಟನೇ. ಅನಂತಪುರ, ಈ ಕಡಪ ಡಿಸ್ಟಿಕ್ಕು ಈ ಸೈಡೆಲ್ಲ ಬರೀ ಮೋಸಂಬಿ. ಇದು ನಮ್ಮ ಸೈಡೆಲ್ಲ ನಾವು ಹೋಗಲಿ ಬರೇ ಅಡಿಕೆ ತೋಟ, ತೆಂಗಿನ ತೋಟ ಹೆಂಗೆ ಕಾಣಿಸುತ್ತೋ ಹಂಗೆ ಈ ಸೈಡು ಎಲ್ಲಾದರೂ ನೋಡ್ರಿ ಬರೀ ಇದೆ. ಇನ್ನು ಸಣ್ಣ ಸಣ್ಣ ಬೇರೆ ಬೆಳೆ ಬೆಳೀತಾರೆ. ಏನಂದರೆ ಟೊಮೊಟೊ, ಆಮೇಲೆ ನಮ್ಮ ಕಡೆ ಕಡಲೆ ಬುಡ ಬೆಳಿತೀವಲ್ಲ, ಕಡಲೆಕಾಳು, ಅವು ಬೆಳೆದ ಬೆಳೀತಾರೆ. ಏನೇ ಆದರೂ ಇದೇ ಹೆವಿ ನೋಡಿರಿ. ಪಚ್ಚಬಾಳೆ ನೋಡ್ರಿ, ಪಚ್ಚಬಾಳೆ ಗೊನೆ ಹೆಂಗಿಲ್ಲ ಅಂದರೂ ಒಳ್ಳೆ ಇಳುವರಿ ತೆಗಿತಾರೆ. ನೀರು ಅಷ್ಟೇ ಈ ಕಡೆ ಬೇಜಾನೈತೆ. ಚಿತ್ರಾವತಿ ಡ್ಯಾಮು ಅಲ್ಲಿ ಹೋದಾಗ ತೋರಿಸ್ತೀನಿ. ನೋಡಿ ಗುರು, ಇದೇ ಚಿತ್ರಾವತಿ ನದಿ ಡ್ಯಾಮ್. ಆ ಮೂಲೆಯಿಂದ ಹಿಡಿದು ಆ ಮೂಲೆವರೆಗೂ ಐತೆ ದೊಡ್ಡ ಡ್ಯಾಮ್. ಚೆನ್ನಾಗೈತೆ. ಅಂದರೆ ನಮ್ಮ ಆ ಥರ ಡ್ಯಾಮ್ ಅಂದರೆ ತೀರಾ ದೊಡ್ಡದು ಏನಲ್ಲ, ಪರವಾಗಿಲ್ಲ. ಅಲ್ಲಿ ಒಳಗಡೆ ಹೋಗಿ ನೀರು ತೋರ್ಸೋಕ್ಕಿಲ್ಲ. ನೋಡ್ರಿ, ಮೀನು ಉಜ್ತಾ ಇದ್ದಾರೆ, ಮೀನು ಹಿಡಿದು. ನೋಡ್ರಿ, ಮಳ್ಳು ಮಾತ್ರ ಭಯಂಕರ ಮಳ್ಳು ಗುರು. ಆಹಾ ಹಾ ಹಾ. ನೋಡ್ರಿ, ಅಣ್ಣ ಯಾರೋ ಮಳ್ಳಲ್ಲಿ ಕಸರತ್ತು ಮಾಡ್ತಾವನೆ. ಹಾ, ಭಯಂಕರ ಮಳ್ಳು. ಅಲ್ಲೇನೋ ಸೋಲಾರ್ ಪ್ಲಾಂಟ್ ಏನೋ ಕಾಮಗಾರಿ ನಡೀತಾ ಐತೆ. ಅದು ಬಿಟ್ಟರೆ ನೋಡ್ರಿ, ಬ್ರಿಡ್ಜ್ ಮೇಲೆ ನಿಂತಿದ್ದೀವಿ. ಇದು ನಮ್ಮ ಗಾಡಿ, ನಾನು ಓಡಿಸುವ ಗಾಡಿ. ನೋಡ್ರಿ, ಎಲ್ಲ ಈ ಹರಿಯೋ ನದಿಗೆ ಅಂಟ್ಕೊಂಡ್ರೆ ಬಾಳೆ ತೋಟ ನೋಡ್ರಿ. ನೋಡ್ರಿ, ಇದೇನೋ ನಮ್ಮ ಕಡೆ ಇದ್ಬಿಟ್ಟಿದ್ರೆ ಎಲ್ಲ ಅಡಿಕೆ ತೋಟ, ತೆಂಗಿನ ತೋಟ ಇಕ್ಬಿಡ್ತಿದ್ವಿ ನಾವು. ನೋಡ್ರಿ, ಎಲ್ಲ ಬಾಳೆ ತೋಟ, ಸುತ್ತ ಬೆಟ್ಟ. ಹೆಂಗೈತೆ ಅಂದರೆ ಕಾಂಪೌಂಡ್ ಕಟ್ದಂಗೆ ಐತೆ ಹಂಗೆ ಸುತ್ತ ಬೆಟ್ಟ, ಸೆಂಟ್ರಾಗ ಊರು. ಬಲೆ ಐತೆ ಅಂದರೆ ಸಖತ್ತಾಗೈತೆ. ನೋಡ್ರಿ, ಎಲ್ಲ ಮಳ್ಳ ದೊಗದು ದೊಗದು ತುಂಬಿಟ್ಟವ್ರೆ, ಎಲ್ಲ ರಾಶಿ ರಾಶಿ ಹಾಕವ್ರೆ. ಬೇಜಾನ್ ಮಳ್ಳು ಅಂದರೆ ಭಯಂಕರ ಮಳ್ಳು. ಹಾಂ, ಓಕೆ, ಇವತ್ತಿಗೆ ಇಷ್ಟೇ ವಿಡಿಯೋ ಸಾಕು ಅನಿಸುತ್ತೆ. ನನಗೂ ಟೈಮ್ ಆಯಿತು, ನಾನು ಇನ್ನೂ ಸಿರಾವರೆಗೂ ಹೋಗ್ಬೇಕು, ಲಾಂಗ್ ಹೋಗ್ಬೇಕು. Bye bye, good bye. Subscribe ಮಾಡ್ಕೊಳೋದು ಮರಿಬೇಡಿ. Okay, bye.